ಎಲ್ರಿಗೂ ನಮಸ್ಕಾರ. ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಉಚಿತವಾಗಿ ಹರ್ನಿಯಾ ವರ್ಕ್ಶಾಪ್ ಮಾಡ್ತಾಯಿದ್ದೀವಿ. ಸೊ ಈ ಒಂದು ಸೌಲಭ್ಯವನ್ನು ಹದಿನಾಲ್ಕು ಪೇಷಂಟ್ಗಳು ಇದರ ಒಂದು ಸದುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ನಾಳೆ ಎಲ್ಲ ಡಾಕ್ಟರ್ಸು ಮತ್ತು ಎಲ್ಲ ಪೋಸ್ಟ್ ಗ್ರ್ಯಾಜುಯೇಟ್ಸು ಸಹ ಇದರಲ್ಲಿ ಭಾಗವಹಿಸಿ ಅವರಿಗೆ ಒಂದು ಯಾವ ರೀತಿ ಆಧುನಿಕ ಟೆಕ್ನಿಕ್ಸ್ ಏನಿದ್ದಾವೆ ಅನ್ನೋದನ್ನು ಹೇಳಲಿಕ್ಕೆ ಡಾಕ್ಟರ್ ಮುರಳೀಧರ್ ಸ್ಪರ್ಶ ಆಸ್ಪತ್ರೆ ಬೆಂಗಳೂರಿಂದ ಮತ್ತು ಡಾಕ್ಟರ್ ಚಂದ್ರಶೇಖರ್ ಅವನವರು ಶ್ರೀ ಸಿದ್ಧಗಂಗಾ ಆಸ್ಪತ್ರೆಯಿಂದ ಬಂದು ನಮಗೆಲ್ಲ ಎಲ್ಲರಿಗೂ ಎಲ್ಲ ಪೋಸ್ಟ್ ಗ್ರ್ಯಾಜುಯೇಟ್ಸ್ ಎಲ್ಲರಿಗೂ ಒಂದು ಅದರ ಬಗ್ಗೆ ಒಂದು ಮಾಹಿತಿನ ಕೊಡೋದಲ್ಲದೆ ಶಸ್ತ್ರಚಿಕಿತ್ಸೆನೂ ಯಾವ ರೀತಿ ಸ್ಟೆಪ್ಸ್ ಬೈ ಸ್ಟೆಪ್ ಎಲ್ಲ ಹೇಳ್ಕೊಡ್ತಾರೆ. ಸೊ ಈ ಒಂದು ವರ್ಕ್ಶಾಪ್ಗೆ ಹದಿನಾಲ್ಕು ಪೇಷಂಟ್ಗಳು ಸಹ ರಿಜಿಸ್ಟರ್ ಮಾಡಿದ್ದಾರೆ. ಸೊ ಹದಿನಾಲ್ಕು ಪೇಷಂಟ್ಗಳಿಗೂ ಸಹ ನಾವು ಉಚಿತವಾಗಿ ಒಂದು ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ. ಒಂದು ಲ್ಯಾಪ್ರೋಸ್ಕೋಪಿಯಲ್ಲೂ ಮಾಡ್ತಾಯಿದ್ದೀವಿ, ಓಪನ್ನಲ್ಲೂ ಮಾಡ್ತಾಯಿದ್ದೀವಿ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಟೆಕ್ನಿಕ್ಸ್ ಯಾವುದು ಚೆನ್ನಾಗಿದೆ ಅನ್ನೋದನ್ನು ಸಹ ಈ ಒಂದು ವರ್ಕ್ಶಾಪಲ್ಲಿ ಡಿಸ್ಕಸ್ ಮಾಡ್ತಾಯಿದ್ದೀವಿ. ಸೊ ಈ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ನಮ್ಮ ಕುಲಾಧಿಪತಿಗಳಾಗಿರ್ತಕ್ಕಂಥ ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಂಬ ಉತ್ಸಾಹದಿಂದ ನಮಗೆಲ್ಲ ಪ್ರೋತ್ಸಾಹ ಮಾಡಿ ಈ ಒಂಥರ ವರ್ಕ್ಶಾಪ್ಗಳು ಮಾಡಬೇಕು ಅಂತ ಭಾಳ ಪ್ರೋತ್ಸಾಹ ಮಾಡಿದ್ದರಿಂದ ಸೊ ಈ ಒಂದು ಪ್ರೋಗ್ರಾಮ್ ನಮಗೆ ಸಕ್ಸಸ್ ತರುತ್ತೆ ಅನ್ನೋ ಒಂದು ಭಾವನೆಯಿಂದ ಇದು ಮಾಡ್ತಾಯಿದ್ವಿ. ಸೊ ಅದು ಎಲ್ಲರೂ ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದಂದರೆ ಈ ಥರ ಒಂದು ಚಟುವಟಿಕೆಗಳಲ್ಲಿ ಎಲ್ಲರೂ ಭಾಗವಹಿಸಿ ಮತ್ತು ಈ ಒಂದು ಇದರ ಲಾಭವನ್ನು ಸಹ ಪಡಿಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.